ಹಾಂ, ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ನೀವೇನ್ ಎಲ್ಲ ಹಿಂಗೆ ಹಿಡ್ಕೊಂತೀರಾ? ಹಾಂ,
ಏನು ಬೆಲೆ ಕಟ್ಟಿದ್ದೀರಿ ಸಲ?
ಇದ 34 ಹೇಳ್ತೀನಿ ಒಂದು ಕಲ್ಲ ಜೊತೆಗೆ.
ಹಾಂ, ಒಂದಕ್ಕ ಜೊತೆಗೆ 30 ಎಲ್ಲ ವಾತ್ ಬರಿ ಅಲ್ವಾ?
ಹಾಂ
ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ.
ಹಾಂ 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 ಅದಕ್ಕೆ.
ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಹಾಂ, ಬೆಲೆ 38.
ಬೆಲೆ ಬೆಲೆ? ಹಾಂ, 38,000. ವಾತ್ ಮರಿ.
ಹಾಂ, ವಾತ್ ಮರಿ.
ಎಷ್ಟು, ಒಂದು 2 ವರ್ಷ ಆಗಿದೆಯಾ?
ಹಾಂ, 3 ವರ್ಷ.
2 ವರ್ಷ, 3 ವರ್ಷ ಅಂದರೆ ಹಲ್ಲು ಬಂದವೆ, ಹಲ್ಲು ಬಂದವೆ ಹಂಗಾರೆ.
ಹಾಂ ಹಾಂ ಹಾಂ, ಆರಲ್ಲು.
ಆರಲ್ಲು, ವರ್ಷಕ್ಕೆ ಎರಡಲ್ಲು ಅಲ್ವಾ?
ಹಾಂ ಹಾಂ ಹಾಂ, ವರ್ಷಕ್ಕೆ ಎರಡಲ್ಲು.
ವರ್ಷಕ್ಕೆ ಎರಡಲ್ಲು. ಮೇಕೆ 101 ಜಾತಿ ಸೊಪ್ಪು ತಿನ್ನುತ್ತಾ?
ತಿಂತತೆ ತಿನ್ನತ್ತೆ.
ತಿನ್ನುತ್ತಲ್ವಾ? ಅದು ಯಾವುದೋ ಒಂದು ಸೊಪ್ಪು ತಿನ್ನಲ್ಲ ಅಲ್ವಾ?
ಹಾಂ, ಒಂದು ಸೊಪ್ಪು ತಿನ್ನಲ್ಲ ಅಷ್ಟೆ.
ಒಂದು ಮಿಕ್ಕಿದ್ದೆಲ್ಲ ತಿನ್ನುತ್ತಲ್ವಾ?
ಹಾಂ,
ಅದಕ್ಕೆ ಗಾದೆ ಯಾಕೆ ಮಾಡಿದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ.
ಸೊಪ್ಪಿಲ್ಲ.
ಯಾವ ಬಂದ್ರಿ? ಏನು ಬೆಲೆ ಕಟ್ಟಿದ್ರಿ ಈ ಸಲ? ಬೆಲೆ
ಬೆಲೆ ಮಾಲಿನ ತಕ್ಕರು
ಹೇಳಿ ಹೇಳಿ, ಒಂದಕ್ಕೆ ಎಷ್ಟು ಹೇಳಿ?
7.5, 7,500.
ಹಾಂ, 7.5ನಾ? ಎಲ್ಲ ಟಗರು ಮರಿನಾ?
ಟಗರು ಕುರಿಗಳು.
ಹ್ಞೂ, ಎಲ್ಲ ಮಿಕ್ಸ್ ಇದಾವೆ.
ಹಾಂ,
ಏನು ಬೆಲೆ ಕಟ್ಟಿದ್ರಿ ಈ ಸಲ? ಬೆಲೆ
16.
16. ಹೆಣ್ಮೇಕೆಲ್ಲವ?
ಹಾಂ, ಎಣ್ಣೆ ಎಣ್ಣೆ 30 kg ಬರ್ತದೆ.
ಹೆಣ್ಮೇಕೆನಾ ವಾತ್ ಮರಿನಾ? ಹೆಣ್ಮೇಕೆ. ಹೌದಲ್ಲ? ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ?
ಮರಿ ಮೇಕೆ ಗೌಡ್ರಿ 15,000 ಹೇಳ್ತೀವಿ.
15,000.
ನೋಡಿ, ಇಲ್ಲ ನೋಡಿ ಮರಿ, ಒಳ್ಳೆ ಮರಿ ಇವೆ.
ಅವೆಷ್ಟು?
ಅವಕ್ಕೆ 14.5 ಹೇಳ್ತೀನಿ.
ಎರಡಕ್ಕೂ?
ಹಾಂ, ಎರಡಕ್ಕೂ ಸರಿ.
ಇವು ಎರಡಕ್ಕೆ 14.5.
14.5.
ಹ್ಞೂ, ಇದು 15ನಾ?
ಹಾಂ, ಮೂರು.
ಹ್ಞೂ, ಯಾವುದು? ಅದೇ ಇದು ಮರಿ ಮೇಕೆ ಮರಿ.
ಹಾಂ, ಅವೆರಡು ಮರಿ, ಇದೊಂದು ಆಡು.
ಹಾಂ, 15.
ಹಾಂ, 14.5.
ಇವೆರಡು 14? 14.5.
ಯಾವ್ದಿದು?
YouTube channel agri animals.
ಯಾವುದು? Agri?
Animals ತೊಗೊಂಡ್ರಾ?
ತಗೊಂಡ್ರಿ.
ಹೆಂಗೆ?
ಒಟ್ಟು 6 ಮರಿ ಸರ್.
ಹಾಂ,
ಏ ಮುಚ್ಚಿನ ಹಂಗ ಇಲ್ಲಿ 6 ಮರಿ 96,000 ಸರ್.
ಎಷ್ಟು ಬಿತ್ತು? ಹಾಂ ಹಾಂ, 96,000. ಓಹೋ, ಎಲ್ಲ ವಾತ್ ಮರಿ.
ಅವತ್ತು ಮನೇನೆ.
ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ. ಅಲ್ಲ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ. ಬರೀ ಏನು ಬೆಲೆ ಕಟ್ಟಿದ್ದೀರಾ ವಾತಕ್ಕೆ? ಒಂದಕ್ಕೆ 25,000.
ಯೂಟ್ಯೂಬ್ ಗೊತ್ತಾಗುತ್ತೆ. ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ?
25.
25? ಇದಾರೆ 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 ಇದಾರೆ.
ಏನ್ ಹೇಳ್ತೀಯಣ್ಣ ಅದಕ್ಕೆ?
ಎಲ್ಲವ್ರು
ಕರಿ ಅಣ್ಣ ಯಾರು?
ಇದು ಹೆಣ್ಮರಿಗಳ ಅಪ್ಪ ಅಲ್ಲಿ ಮರಿ ಹಾಕ್ ಬರಕ್ ಹೋಯ್ತು.
ಏನು ಬೆಲೆ ಕಟ್ಟಿದ್ದೀರಿ ಈ ಸಲ?
ಸರ್ 7, 7.5.
7, 7.5ನಾ? ಏನು ಬೆಳಗ್ಗೆ ಬಂದ್ರಾ?
ಹಾಂ ಸರ್, ಬೆಳಗ್ಗೆ 100 ಮರಿ ಹಾಕಿದ್ದೆ.
ಎಷ್ಟು ಮರಿ ತೊಗೊಂಬಂದ್ರಿ? ಓ, ಪರವಾಗಿಲ್ಲ ಅಲ್ವಾ?
50 ಖಾಲಿ ಆಗವೆ, ಒಂದು 50.
ಪರವಾಗಿಲ್ಲ. ಬೆಳಗ್ಗೆ ಬಂದರೆ ಅದೊಂದು ವಿಶೇಷ ಅಲ್ವಾ? ಬೆಳಗ್ಗೆ ಸ್ವಲ್ಪ ವ್ಯಾಪಾರ ಆಗುತ್ತೆ. ಹೋದ ವಾರ ಮರಿ ಸಿಗ್ಲಿಲ್ಲ ಅಂತ ಕಡಿಮೆ ತಂದಿದೆ ಅಲ್ವಾ? ಇಲ್ಲ, ಯಜಮಾನ್ರು ಕಾಣ್ತಿಲ್ಲ.
ಅಲ್ಲಿ ಮರಿ ಹಾಕ್ ಬರಕ್.
ಹೌದಾ?
ಅಣ್ಣ, ಅಲ್ಲಿ ನಮ್ಮ ಹುಡುಗ ಫೋಟೋ ತೋರಿಸ್ತಾನಪ್ಪಿ, ಅಣ್ಣ ಫೋಟೋ ತೋರ್ಸದ್ನ ಬಾಯ್ಲಿ. ಹಣ ಸೇಮ್ ಇಂಥವರೇನ ಕೊಟ್ಟಿರೋದು ಅವ್ನಿಗೆ. ನನ್ನ ಎಂಟವರಿಂದ ನಮ್ದೇ ಜಾತ್ರೆ ಕಟ್ಟವ್ರೆ. 25,000 ಹೇಳ್ತಾರೆ ವ್ಯಾಪಾರ ಒಂದಕ್ಕೆ. ಎಲ್ಲ ಅವೇ ಮರಿ, ಅಲ್ಲಿ ತೋರ್ಸು ನೋಡೋಣ. ತಗರೋಣ ಅಲ್ಲಿ ಒಂದೇ ಒಂದು.